ನಮಸ್ಕಾರ ಸ್ನೇಹಿತರೆ, welcome back to my channel Kavitha life style. Sorry ಸ್ನೇಹಿತರೆ, ವಿಡಿಯೋ ಹಾಕೋದು ಲೇಟ್ ಆಯಿತು. ನಾನು ಲಾಸ್ಟ್ ವಿಡಿಯೋದಲ್ಲಿ ನಾನು ಕೆಂಡ ತುಳಿಯೋದ್ರಿಗೂ ವೀಡಿಯೋನ ಹಾಕಿದ್ದೆ, ಕೆಂಡ ಸೇವೆ ಮಾಡೋವರೆಗೂ. ಇವಾಗ ಪಾಪುದು ಜೋಳು ತಗ್ಸೋ ಕಾರ್ಯಕ್ರಮ ನಡೀತೈತೆ. ನಾವು ಅದೆಲ್ಲ ಕೆಂಡ ಸೇವೆ ಎಲ್ಲ ಮಾಡಾದಮೇಲೆ ನಮ್ಮ ಮನೆ ದೇವರಿಗೆ ಹೋಗಿ ಬರ್ತೀವಿ. ಮನೆ ದೇವರಿಗೆ ಹೋಗಿ ಬಂದ್ವಿ. ನಾನು ಮತ್ತು ನಮ್ಮ ನಾದಿನಿ, ಇನ್ನೊಬ್ರು ಅಕ್ಕ, ನಮ್ಮ ಅಕ್ಕ, ನಮ್ಮ ಅಣ್ಣ, ಅಂದರೆ ನಮ್ಮ ನಾದಿನಿ ಗಂಡ, ಇಷ್ಟು ಜನ ಒಂದು ಕಾರಲ್ಲಿ. ನಾವು ಫ್ ಯಾರೂ ಫೋನ್ನೇ ಒಯ್ದಿರಲಿಲ್ಲ, ಅಲ್ಲಿ ವೀಡಿಯೋ ಮಾಡ್ಕೊಳ್ಲಿಲ್ಲ. ಅಲ್ಲಿ ಒಂದು ಪೂಜೆ ಮಾಡಿಸಿ ಮನೆ ದೇವರಿಗೆ ಎಲೆಯಲ್ಲಿ ಈ ಥರ ಕತ್ರಿ ಥರ ಮಾಡಿ ಸ್ವಾಮಿಯರು ಎಲೆ ಎಲೆಗತ್ರಿ ಅಂತಾರೆ, ಆ ಥರ ಮಾಡಿಸ್ಕೊಂಬಂದ್ವಿ. ಅಲ್ಲಿಂದ ಬಂದಮೇಲೆ ಇಲ್ಲಿ ಊರಲ್ಲಿ ನಾವೇನು ಕೆಂಡ ಅದು ಮಾಡಿದ್ವಲ್ಲ, ಅಲ್ಲಿ ದೇವಸ್ಥಾನ ಇತ್ತಲ್ಲ, ಆ ದೇವಸ್ಥಾನದ ಹತ್ರ ಇವಾಗ ತಲೆ ಕೂದಲನ್ನ ತೆಗ್ಸ್ತಾ ಇರೋದು ನೋಡಿ. ನಮ್ಮ ಪಾಪು ಏನು ಅಳ್ಳಿಲ್ಲ, ಎಲ್ಲರೂ ಹಿಂಗಂದರೆ ಕತ್ರಿ ಎಲ್ಲ ತಾಗುತ್ತಲ್ಲ ಅಂತ ಹೇಳಿ ಹಿಡ್ಕೊಂಡು ಕೂತಿದ್ವಿ. ಅವನು ಅಳೋದೇನು ಮಾಡಲಿಲ್ಲ, ಸುಮ್ಮ ಕೂತಿದ್ದ. ಒಂದೊಂದು ನಾವು ಮಿಷಿನ್ ತಗೊಂಡೋಗಿದ್ವಿ, ಶೇವಿಂಗ್ ಮಾಡ್ಕೊಳ್ಳೋ ಮಿಷಿನ್ ಬರುತ್ತಲ್ಲ ಅದನ್ನು. ಅದ್ರಲ್ಲಿ ಬೇಡ, ಕತ್ರಿಲೇ ತೆಗೀಲಿ ಅಂತಂದು ಅಲ್ಲಿ ಇದ್ದವರೆಲ್ಲ ಹೇಳಿದರು. ಹಂಗಾಗಿ ಅವ್ರು ಕತ್ರಿಲೇ ತೆಗಿತಿದ್ದಾರೆ. ಮಿಷಿನ್ನು ಹಾಗೆ ಸುಮ್ಮನೆ ಪಾಪು ಕೈಯಲ್ಲಿ ಹಿಡ್ಕೊಂಡು ಕೂರ್ತಾನೆ ನೋಡಿ. ಇವಾಗ ಇವ್ರು ತೆಗಿಯೋಕೆ ಹೋದರು, ಬೇಡ ಅದ್ರಲ್ಲಿ ತೆಗಿಯೋದೇನು ಬೇಡ ಅಂತಂದು ಹೇಳಿದರು. ಅದಾದಮೇಲೆ ಅವರು ಕತ್ರಿಲೇ ತೆಗಿತಾರೆ ಪೂರ್ತಿ. ಹೀಗೆ ಇನ್ನು ನಮ್ಮ ಅಣ್ಣ ಕೂತಿದ್ದಾನೆ ಈ ಕಡೆ. ಇದು ಇದನ್ನು ತೆಗ್ಸುವಾಗ ಮಾವ ಇರಬೇಕು, ಅಂದರೆ ಪಾಪುಗೆ ಸೋದ್ರ ಮಾವ. ನಮ್ಮ ಅಣ್ಣ ಇದ್ದಾನೆ, ವೀಡಿಯೋದಲ್ಲಿ ಕಾಣ್ತಾ ಇಲ್ಲ, ಈ ಕಡೆ ಕೂತಿದ್ದಾನೆ. ನಿಮಗೆ ನೆಕ್ಸ್ಟ್ ಹೋಗ್ತಾ ಹೋಗ್ತಾ ಕಾಣ್ತಾನೆ. ಹಾಗೆ ವೀಡಿಯೋಸ್ನ ಪೂರ್ತಿಯಾಗಿ ನೋಡಿ ಸ್ನೇಹಿತರೆ. ಲಾಸ್ಟ್ ಇನ್ನು ಯಾರಾದರೂ ಈ ವಿಡಿಯೋನ ಈ ನನ್ನ ಚಾನಲ್ನ ಇವಾಗ ನೋಡ್ತಾ ಇದ್ದರೆ ಪ್ಲೀಸ್ ಹಳೆಯ ವೀಡಿಯೋನೆಲ್ಲ ನೋಡಿ ಸಪೋರ್ಟ್ ಮಾಡಿರಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ ಸ್ನೇಹಿತರೆ. ನೋಡಿ ಇಲ್ಲಿ ಅಣ್ಣ ಕೂತರು, ಅಣ್ಣನೇ ಹಿಡ್ಕೋಬೇಕಲ್ಲ ಹಾಗಾಗಿ. ಇನ್ನು ಪಾಪು ಅಳ್ತಾ ಅಳ್ತಾನೆ ಅಂತ ಏನಲ್ಲ, ಆದರೆ ಅವನು ಎಲ್ಲರೂ ಹಿಂಗಂದರೆ ಮಾಡಿದರೆ ಕತ್ರಿ ತಾಗ್ಬಿಟ್ರೆ ಅಂತ ನಮಗೆ ಭಯ ಆಗ್ತಾಯಿತ್ತು. ಹಾಗಾಗಿ ಅವನ್ನ ಮಾತಾಡಿಸ್ತಾ ಅವನ ಮೈಂಡ್ ಡೈವರ್ಟ್ ಮಾಡ್ತಾಯಿದ್ವಿ. ಅವ್ನು ನೋಡಿ ನಗ್ತಾ ಇದ್ದಾನೆ ಆರಾಮಾಗಿ. ಹೀಗೆ ಅಂತೂ ಎರಡು ಇನ್ನೇನು ಇನ್ನೊಂದು ಐದು ದಿನದಲ್ಲಿ ಅವನಿಗೆ ಎರಡು ವರ್ಷ ಕಂಪ್ಲೀಟ್ ಆಗಿ ಹೋಗುತ್ತೆ. ನಮ್ಮಲ್ಲೆಲ್ಲ ಎರಡು ವರ್ಷದೊಳಗೇ ತೆಗ್ಸ್ಬೇಕು, ಇಲ್ಲಾಂದರೆ ಮತ್ತೆ ನಾಲ್ಕು ವರ್ಷದ ತನಕ ಕಾಯಬೇಕು. ಹಾಗಾಗಿ ನಾವು ಸಡನ್ನಾಗಿ ಸಡನ್ನಾಗಲ್ಲ ಸ್ವಲ್ಪ ಪ್ಲ್ಯಾನೇ ಮಾಡಿದ್ವಿ ಮಾಡಿದ್ವಿ. ಚೆನ್ನಾಗಿತ್ತು ಫಂಕ್ಷನ್ನು, ಚೆನ್ನಾಗಾಯಿತು. ಫಂಕ್ಷನ್ ಆಗಿ ಆಲ್ಮೋಸ್ಟ್ ಒಂದು ತಿಂಗಳು ಆಯಿತು, ನನಗಿನ್ನೂ ಅಲ್ಲೇ ವೀಡಿಯೋನೆಲ್ಲ ಎಡಿಟ್ ಮಾಡೋ ಹಾಕೋಕ್ಕಾಗ್ತಾಯಿಲ್ಲ ಕೆಲವೊಂದಿಷ್ಟು ರೀಸನ್ನಿಂದ. ಈ ಚಳಿಗೆ ಈಗ ಧನುರ್ಮಾಸ ಈಗಷ್ಟೇ ಮುಗೀತು, ಧನುರ್ಮಾಸ ಪೂಜೆ ಮಾಡ್ತಾಯಿದ್ದೆ. ಆ ಚಳಿಗೆ ಬೆಳಗ್ಗೆ ಬೇಗ ಎದ್ದೋಗೋದ್ರಿಂದ ನನಗೆ ಗಂಟ್ಲು ನೋವು ಇದೆಲ್ಲ ಆಗಿತ್ತು, ಜಾಸ್ತಿ ಮಾತಾಡೋಕ್ಕೆಲ್ಲ ಆಗ್ತಾ ಇರಲಿಲ್ಲ. ಹಾಗಾಗಿ ನಾನು ವೀಡಿಯೋನ ಎಡಿಟ್ ಮಾಡೋದು ಅದೆಲ್ಲ ಸ್ವಲ್ಪ ಲೇಟ್ ಆಯಿತು. ಅದಲ್ಲದೆ ನಾನು ಊರಿಂದ ಬಂದಿದ್ದೆ, ಇದೆಲ್ಲ ಮುಗ್ಸೋದು ಸ್ವಲ್ಪ ಲೇಟಾಗಿ ಅಲ್ಲಿ ಯಾವುದೇ ವೀಡಿಯೋ ಎಡಿಟ್ ಮಾಡೋಕ್ಕಾಗ್ತಿರ್ಲಿಲ್ಲ. ಹೀಗಾಗಿ ಆದಷ್ಟು ಬೇಗ ಡೈಲಿ ವ್ಲಾಗ್ಸ್ನ ಹಾಕಲಿಕ್ಕೆ ಬರ್ ಪ್ರಯತ್ನ ಪಡ್ತೀನಿ. ಇನ್ನೊಂದು ಎರಡೇನೋ ವೀಡಿಯೋದಿದೆ ಇದೆ ಅಷ್ಟೇ. ಅದಾದಮೇಲೆ ನಾರ್ಮಲ್ ನಾನು ಡೈಲಿ ವ್ಲಾಗ್ಸ್ನ ಹಾಕ್ತೀನಿ. ನಾನು ಅಲ್ಲಿ ವೀಡಿಯೋನ ಹಾಕೋಣ ಅಂತ ಹೇಳಿ ಇನ್ನು ಇದುವರೆಗೂ ಇಲ್ಲಿ ಕೊಪ್ಪಕ್ಕೆ ಬಂದಮೇಲೆ ಹೆಚ್ಚು ಯಾವುದೂ ವೀಡಿಯೋ ಮಾಡಿಲ್ಲ ನಾನು, ಯಾವುದೇ ಥರದ ವೀಡಿಯೋ ಅಷ್ಟು ಹಾಕಿಲ್ಲ. ಇನ್ನೊಂದೆರಡು ವೀಡಿಯೋ ಊರಿಂದಿದೆ, ಅದು ಹಾಕಿ ಆದಮೇಲೆ ಡೈಲಿ ನಮ್ಮ ವೀಡಿಯೋ ಶುರುವಾಗುತ್ತೆ. ಅದಾದಮೇಲೆ ನಾನು ನಿಮಗೆ ನೋಡೋಣ ಸೀರೆ ಕಲೆಕ್ಷನ್ ವೀಡಿಯೋ ಮಾಡಬೇಕು, ನಂದು ಬೀರಿಂದೆಲ್ಲ ವೀಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಆದಷ್ಟು ಬೇಗ ಇವನ್ನೆಲ್ಲ ಮುಗಿಸಿ ಇಷ್ಟರೊಳಗೆ ನಾನು ಮಾಡಬೇಕಾಗಿತ್ತು. ಹೇಳಿದ್ನಲ್ವ ನನಗೆ ಗಂಟ್ಲು ನೋವು ಅದೆಲ್ಲ ಆಗಿದ್ದರಿಂದ ಮಾಡೋಕ್ಕಾಗಲಿಲ್ಲ. ಇನ್ನು ಪಾಪುಗೆ ಕೂತು ಕೂತು ಸಾಕಾಗಿ ಎದ್ದೇಳ್ತೀನಿ ಅಂತ ಹೇಳಿ ನೋಡ್ತಾ ಇದ್ದ. ಅವನ್ನ ಮಾತಾಡಿಸ್ತಾ ಹಿಡಿದು ಕೂರಿಸ್ತಾ ಇದ್ದೀವಿ. ಎಷ್ಟು ಉದ್ದ ಕೂದಲಿತ್ತು, ಚೆಂದ ಇತ್ತು ಕೂದಲು. ಈ ಕೂದಲು ತೆಗೆದ ಮೇಲೆ ಅವ್ನು ಚೆನ್ನಾಗಿ ಕಾಣ್ತಾನೋ ಇಲ್ಲೋ ಅನ್ನೋದು ನಮಗೆ ಅನುಮಾನ ಇತ್ತು. ಹೇಗೆ ಕಾಣ್ತಾನೋ ಏನಪ್ಪ, ಚೆನ್ನಾಗಿ ಕಾಣಿಸ್ತಾನೋ ಇಲ್ಲೋ ಅಂತ ಅನ್ನಿಸ್ತಿತ್ತು. ಪರವಾಗಿಲ್ಲ, ಚೆನ್ನಾಗೇ ಕಾಣಿಸ್ತಾ ಇದ್ದ. ನನಗೆ ಬ ಅದು ಫಂಕ್ಷನ್ ಹಿಂದಿನ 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 ದಿನದಿಂದನೂ ಅದೇ ಯೋಚನೆ ಆಗ್ ಯೋಚನೆ ಆಗ್ತಾಯಿತ್ತು, ಹೇಗೆ ಕಾಣಿಸ್ತಾನೆ ಇವನು, ಕೂದಲು ಚೆಂದ ಇತ್ತಲ್ವ, ಅವನು ಹುಟ್ಟಿದಾಗಿಂದನೂ ಕೂದಲಿದೆ, ಕೂದಲು ಒಳ್ಳೆ ಕರ್ಲಿ ಹೇರು ಸ್ಮೂತಾಗಿ ತುಂಬಾ ಚೆನ್ನಾಗಿತ್ತು. ಆ ಕೂದಲು ಅಷ್ಟು ಚೆಂದ ಇತ್ತಲ್ಲ, ಹೆಂಗೆ ಕಾಣಿಸ್ತಾನೋ ಏನೋ ಅಂತ ಹೇಳಿ ಅನ್ನಿಸ್ತಾ ಇತ್ತು ನನಗೆ. ಇನ್ನು ನಾನು ಇವಾಗ ಎದ್ದು ಹೋದೆ. ನಾನು ನಾನು ಸ್ನಾ ನಾನು ಸ್ನಾನ ಮಾಡಬೇಕು, ಪಾಪುನೂ ಸ್ನಾನ ಮಾಡಬೇಕು, ಮತ್ತು ಅಣ್ಣನೂ ಸ್ನಾನ ಮಾಡಬೇಕು, ನಮ್ಮ ಅಣ್ಣನೂ. ಹಾಗಾಗಿ ನಾನು ಫಸ್ಟ್ ಹೊರಟೆ. ಪಾಪು ಹೇಗಿದ್ದರೂ ಅಳ್ತಾ ಇಲ್ಲ ಏನಿಲ್ಲ, ಆರಾಮಾಗಿ ಇದ್ದಾನೆ. ಹಂಗೆ ಹತ್ರ ಅವ್ರ ಅಪ್ಪಾಜಿ ಇದ್ದಾರೆ ಅಲ್ಲಿ ಹಿಂದೆ, ಸುಧಾರಿಸ್ತಾರೆ ಇನ್ನು ಅಂತ ಹೇಳಿ ನಾನು ಮನೆಗೆ ಹೊರಟೆ. ನಾನು ಇವಾಗ ಹೋಗಿ ಸ್ನಾನ ಮಾಡ್ಕೊಂಡು ಬರ್ತೀನಿ. ಅದಾದ ನಂತರ ಅಣ್ಣ ಪಾಪುಗೆ ಇಲ್ಲೇ ದೇವಸ್ಥಾನದ ಹತ್ರನೇ ಸ್ನಾನ ಮಾಡಿಸ್ಬೇಕು, ಅವ್ನ ಮನೆಗೆ ಬರೋ ಹಾಗಿಲ್ಲ. ಪಾಪುಗೆ ಇಲ್ಲಿಗೇ ಬಿಸಿನೀರನ್ನ ತಂದು ಕೊಡ್ತಾರೆ. ಅದು ಆ ಕಡೆ ಸ್ವಲ್ಪ ಜಾಗ ಇದೆ, ಅಲ್ಲಿ ಪಾಪುನ ಸ್ನಾನ ಮಾಡಿಸ್ತಾರೆ. ಇನ್ನು ನಾನು ಹೋಗಿ ಬೇಗ ಸ್ನಾನ ಮಾಡಿ ರೆಡಿಯಾಗಿ ಬರಬೇಕು. ಅದು ಬಂದಮೇಲೆ ಇಲ್ಲೆಲ್ಲ ನಮ್ಮನ್ನು ಕೂರಿಸಿ ಸಾಸಿವೆ ಇಟ್ಟು ನಮಗೆ ಇದು ಆರತಿ ಎಲ್ಲ ಬೆಳಗ್ಗೆ ಮಾಡ್ತಾರೆ. ಅದು ವೀಡಿಯೋ ಯಾರು ತಕ್ಕಂದರೋ ಗೊತ್ತಿಲ್ಲ, ಅದು ಯಾರ ಹತ್ರನೂ ಯಾರೂ ಕಳಿಸ್ತಾನೂ ಇಲ್ಲ. ನನಗೆ ಕೇಳಿದೆ ನಾನು, ಯಾರೂ ಇಲ್ಲ ಅಂತಂದರೆ.
ಹಾಗಾಗಿ ಇರೋಷ್ಟು ವೀಡಿಯೋನೇ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ, ಹಾಗೆ ಎಕ್ಸ್ಪ್ಲೈನ್ ಮಾಡಿದ್ದೀನಿ ಹೇಗಿರುತ್ತೆ ಅಂತ ಹೇಳಿ. ಸಾರಿ ಸ್ನೇಹಿತರೆ, ಇದೆಲ್ಲ ಇನ್ನೂ ಎಷ್ಟು ಚೆಂದ ಡೀಟೇಲಾಗಿ ಮಾಡಬೇಕು ಅಂತ ಅನಿಸ್ತಿತ್ತು. ಏನು ಮಾಡೋದು, ನಾನು ನಾನು ಆ ಫಂಕ್ಷನ್ ಇದ್ದರೆ ಅಷ್ಟು ಬ್ಯುಸಿಯಾಗಿ ಹೋಗ್ಬಿಟ್ಟೆ. ಈ ವಿಡಿಯೋನೂ ಏನು ಅಷ್ಟೊಂದು ಸರಿ ಕಾಣಿಸ್ತಾ ಇಲ್ಲ, ಗೊತ್ತಾಗ್ತಾ ಇದೆ ನನಗೆ, ಕತ್ಲು ಕತ್ತಲಲ್ಲಿದೆ. ಜೈ ಅಂತೂ ಈ ಕಡೆಯಿಂದ ನಿಂತು ತೆಗಿತಾ ಇದ್ದ. ಇನ್ನು ನೋಡಿ ಇಲ್ಲಿ ನಮ್ಮ ನಾದಿನಿ ಒಬ್ಬರು ಅವ್ರ ಹತ್ರ ಇದ್ದಿದ್ದು ಒಂದು ಸಣ್ಣ ವೀಡಿಯೋನ ಕಳಿಸಿದ್ರು, ಅದು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ನಾನು ಮನೆಗೆ ಹೋಗೋಕ್ಕಿಂತ ಮುಂಚೆ ಈ ಕಡೆಯಿಂದ ತೆಗಿತಾ ಇದ್ದಿದ್ದು ನೋಡಿ ನಮ್ಮ ಪಾಪುದು. ಇನ್ನು ನಾನು ಇವಾಗ ಹೊರಟೆ ಮನೆಗೆ. ಅವಾಗೇ ಆ ವಿಡಿಯೋದಲ್ಲೂ ಕಾಣ್ತಿದ್ದು, ಇನ್ನು ಈ ವಿಡಿಯೋದಲ್ಲೂ ತೋರಿಸ್ತಾ ಇದ್ದೀನಿ. ನಾನು ಇವಾಗ ಹೋಗಿ ಮನೆಗೆ ಹೋಗಿ ಸ್ನಾನ ಮಾಡಿ ಮತ್ತೆ ಬೇರೆ ಡ್ರ ಸೀರೆ ಅಮ್ಮನ ಮನೇಲಿ ಕೊಡ್ತಾರೆ ನಮಗೆ ಇವಾಗ, ಇವಾಗೂ ಆ ಸೀರೆನೇ ಉಟ್ಕೊಂಬರ್ಬೇಕು. ಇನ್ನು ಅದಾದ ನಂತರ ಪಾಪುದು ಪೂರ್ತಿ ಎಲ್ಲ ಮುಗೀತು ಕಟ್ಟಿಂಗ್ ಎಲ್ಲ. ನೋಡಿ ಚೆನ್ನಾಗಿ ಕಾಣಿಸ್ತಾ ಇದ್ದಾನೆ ಬುರುಡೆ ಆದ್ರೂ. ಬುರುಡೆ ಅಂದರೆ ಪೂರ್ತಿ ನೈಸ್ ಬುರುಡೆ ಮಾಡಲ್ಲ, ಸೊ ಸ್ವಲ್ಪ ಬಿಟ್ಟಿರ್ತಾರೆ. ನಾವು ಮತ್ತೆ ಒಂದು ತಿಂಗಳೊಳಗೇ ಅದನ್ನು ಮತ್ತೊಂದು ಸರಿ ನಾವು ಪೂರ್ತಿ ನಯಸ್ಸಾಗಿ ಬುರುಡೆನ ಮಾಡಿಸ್ಬೇಕು. ಈಗಂತೂ ತಲೆ ಕೂದಲು ತೆಗ್ಸೋದಂತೂ ಇಲ್ಲಿಗೆ ಮುಗೀತು. ಇನ್ನು ನೋಡಿ ಸೈಡಲ್ಲೆಲ್ಲ ತೆಗಿತಿದ್ದಾರೆ. ಒಂದೊಂದು ಮಕ್ಕಳು ತುಂಬ ಅಳ್ತಾರೆ ಸ್ನೇಹಿತರೆ, ಎಷ್ಟು ಅಂದರೆ ಹಿಡೀಲಿಕ್ಕೆ ಆಗೋದೇ ಇಲ್ಲ, ಅಷ್ಟು ತೀರ ಇದ್ರಾಗೆ ಅಳ್ತಾರೆ. ನನ್ನ ಮಗ ಅದಕ್ಕೆ ಹೋಲ್ಸ್ಕೊಂಡ್ರೆ ಪರವಾಗಿಲ್ಲ, ಸುಮ್ಮ ಕೂತಿದ್ದಾನೆ. ನಮಗೆ ಅದೇ ಟೆನ್ಷನ್ ಆಗಿತ್ತು, ಎಷ್ಟು ಅಳ್ತಾನೋ ಏನು ಅಂತ ಹೇಳಿ ಆರಾಮಲ್ಲಿ ಕೂತಿದ್ದ. ಇನ್ನು ಈಗ ಅವನು ಕೂಡ ಸ್ನಾನ ಮಾಡಿಸ್ತಾರೆ, ನಾನು ಎಲ್ಲ ಸ್ನಾನ ಮಾಡ್ಕೊಂಬಂದು ಹೇಳಿದ್ನಲ್ವ, ನಮ್ಮನ್ನು ಕೂರಿಸಿ ಆರತಿ ಎಲ್ಲ ಮಾಡಿ ಇದು ಮಾಡ್ತಾರೆ. ಅದಾದ ನಂತರ ಇಲ್ಲಿ ಯಾವುದೇ ವೀಡಿಯೋ ಮಾಡಲಿಲ್ಲ. ಇನ್ನು ಮನೆಗೆ ಹೋದ್ಮೇಲೆ ಸಿಗ್ತಾಯಿದ್ದೀನಿ. ಇನ್ನು ಫಂಕ್ಷನ್ ಎಲ್ಲ ಆಯಿತು, ಭಟ್ರೆಲ್ಲ ಹೋದರು. ಇನ್ನು ಎಲ್ಲರೂ ಸ್ವಲ್ಪ ಇದ್ದಿದ್ದೆಲ್ಲ ಕೆಲಸ ಮಾಡಿ ಲೇಡೀಸ್ ಎಲ್ಲ ಮಾತಾಡ್ತಾ ಕೂತಿದ್ದೀವಿ. ನೋಡಿ ಇಲ್ಲೊಂದಿಷ್ಟು ಜನ ಕೂತಿದ್ದಾರೆ. ಇಲ್ಲಿ ನಮ್ಮ ನಾದಿನಿ ಏನೋ ಹೇಳ್ತಾ ಇದ್ದಾರೆ ನನಗೆ. ನೋಡಿ ಇಲ್ಲಿ ನಮ್ಮ ಅತ್ತೆಯವರು, ನಮ್ಮ ದೊಡ್ಡಮ್ಮ, ನಮ್ಮ ಆಂಟಿ ಎಲ್ಲರೂ ಇಲ್ಲಿ ಕೂತು ಮಾತಾಡ್ತಾಯಿದ್ದಾರೆ. ಈ ಕಡೆ ನಮ್ಮ ಅಕ್ಕರು, ನಮ್ಮಮ್ಮ, ನಮ್ಮ ಈ ಕಡೆ ನಮ್ಮ ಅತ್ತೆ. ನಮ್ಮಮ್ಮ ತಲೆ ಮೇಲೆ ಕೈ ಹಿಡ್ಕೊಂಡು ಏನೋ ಭಾರಿ ಯೋಚನೆ ಮಾಡಿ ಕೇಳ್ತಾ ಐತೆ, ಏನೋ ಮಾತಾಡ್ತಾ ಇರೋದನ್ನ. ಅದಾದ ನಂತರ ಇನ್ನು ಈ ಕಡೆ ನೋಡಿ, ಇನ್ನು ಇವಾಗ ರಾತ್ರಿ. ಇಲ್ಲಿ ನೋಡಿ ನಮ್ಮ ಸಣ್ಣ ಮಗಂದು ಆಟನ. ನನ್ನ ಮಗ ಇಲ್ಲೆಲ್ಲೋ ಆಟ ಆಡ್ತಾನೆ ಸ್ನೇಹಿತರ ನಡುವೆ ಬಿಡು ಬಿಡು ಬಂದು ಬಿಡು ಬಿಡು ಹೋಗ್ಬಿಡ್ತಾನೆ, ಎಲ್ಲದನ್ನೇ ಗೊತ್ತಿಲ್ಲ. ನೋಡಿ ಇವಾಗ ಬರ್ತಾನೆ. ಇನ್ನು ರಾತ್ರಿ ಊಟಕ್ಕೆ ಸ್ವಲ್ಪ ಜನ ಬಂದಿದ್ದರು ಅಲ್ಲೇ ಊರವರು, ಅವರಿಗೆ ನೀಡ್ತಾಯಿದ್ರು ನಮ್ಮ ಅಣ್ಣ ಮತ್ತು ನಮ್ಮ ಮನೆಯವರು. ಇಲ್ಲಿ ನೋಡಿ ನನ್ನ ಮಗ ಬುರುಡೆ ಯಾವ ಥರ ಕಾಣ್ತಾ ಇದ್ದಾನೆ ಅಂತ.
ಚೆನ್ನಾಗಿ ಕಾಣಿಸ್ತದಂತ. ಅವನದೀಗ ಈ ಥರ ಎಲ್ಲ ಆಟ ಹೊಡೆಯೋದು ಆ ಮಕ್ಕಳ ಜೊತೆಗೆ ಅವನದೇ ಒಂದು ಆಟ ಅವನಿಗೆ. ಇನ್ನು ಇನ್ನು ಇದು ಇವತ್ತಿನ ಹದಿಮೂರನೇ ತಾರೀಕು ಸ್ನೇಹಿತರೆ, ನಾವು ಈ ಫಂಕ್ಷನ್ ಮಾಡಿದ್ದು ಇವತ್ತಿನ ಕತೆ ಆಯಿತು. ಅದಾದ ನಂತರ ಶುಕ್ರವಾರ ಈ ಫಂಕ್ಷನ್ ಆದಮೇಲೆ ನಾವು ಭಾನುವಾರ ಸಿಗ್ತಾಯಿದ್ದೀನಿ ನಿಮಗೆ. ಇವತ್ತು ನಮ್ಮ ತೋಟದ ಪೂಜೆನ ಮಾಡ್ತಾಯಿದ್ವಿ. ತೋಟದಲ್ಲಿ ಬೋರ್ ಪೂಜೆನ ಮಾಡ್ತಾಯಿದ್ದೀವಿ. ನಾವು ಪಾಪು ಹುಟ್ಟಿದ ಒಂದು ಎರಡು ಮೂರು ತಿಂಗಳಿಗೆ ನಾವು ಬೋರ್ ಹೊಡೆಸಿದ್ವಿ, ನೀರು ಕೂಡ ಅವಾಗ ಬಿದ್ದಿತ್ತು. ಅಲ್ಲಿಂದ ಇಲ್ಲಿವರೆಗೂ ನಮಗೆ ಬೋರ್ ಪೂಜೆ ಮಾಡೋಕ್ಕಾಗಿರಲಿಲ್ಲ. ನಮ್ಮ ಕಡೆ ಬೋರ್ ಪೂಜೆ ಅಂದರೆ ಈ ಥರ ಕಳಸ ಕೂರಿಸಿ ಅದಕ್ಕೆ ಈ ಥರ ಸೀರೆ ಉಡಿಸಿ ಮನೆಯಲ್ಲಿ ಅಡುಗೆ ಮಾಡ್ಕೊಂಬಂದು ಮನೆ ಹೆಣ್ಮಕ್ಳನ್ನು ಕರೆದು ಪೂಜೆನ ಮಾಡ್ತಾರೆ. ಆ ಥರ ಪೂ ಈ ಥರ ಎಲ್ಲ ಪೂಜೆ ಮಾಡೋಂಥದ್ದು ಮಾಡಿರಲಿಲ್ಲ. ಹೆಂಗಿದ್ರು ಇವಾಗ ಬಂದೀವಲ್ಲ, ಎಲ್ಲರೂ ಸೇರ್ಕೊಂಡಿವಿ ಅಂತ ಹೇಳಿ ಈ ಪೂಜೆನ ಮಾಡ್ತಾಯಿದ್ದೀವಿ. ಇವರು ನಮ್ಮ ನಾದಿನಿನೇ ಸಾಕಷ್ಟು ಬಾರಿ ತೋರಿಸಿದ್ದೀನಿ ನಾನು. ತುಂಬಾ ಬಿಸಿಲಿತ್ತು. ಹಾಗೆ ಸಣ್ಣ ಸಣ್ಣ ಕ್ಲಿಪ್ಪಿಂಗ್ಸ್ ಸ್ನೇಹಿತರೆ ನೋಡಿ, ಇಲ್ಲಿ ಅಡುಗೆ ಎಲ್ಲ ಮಾಡಿದ್ದೀವಿ. ಹೋಳಿಗೆ, ಗೋಧಿ ಪಾಯಸ, ಅನ್ನ, ಸಾಂಬಾರು, ಬುತ್ತಿ, ಪಲ್ಯ, ಕೋಸಂಬರಿ, ಹಪ್ಪಳ ಸಂಡಿಗೆ, ಈ ಥರ ಎಲ್ಲನೂ ಕೂಡ, ರೊಟ್ಟಿ ಎಲ್ಲನೂ ಕೂಡ ಊಟಕ್ಕಿತ್ತು. ಅಲ್ಲೇ ಪೂಜೆ ಮಾಡಿ ಎಲ್ಲರೂ ಕೂಡ ಅಲ್ಲೇ ಊಟ ಮಾಡಿ ಮನೆಗೆ ಬಂದ್ವಿ. ಇನ್ನು ಇವತ್ತಿನ ಈ ವಿಡಿಯೋ ಇಷ್ಟೇ ಸ್ನೇಹಿತರೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇನ್ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ಇಲ್ಲಿ ಮಕ್ಕಳೆಲ್ಲರೂ ಕೂಡ ಊಟ ಮಾಡ್ತಾಯಿದ್ದಾರೆ. ತೋಟಕ್ಕೆ ಹೋಗಿ ಈ ಥರ ಪೂಜೆ ಮಾಡಿ ಊಟ ಮಾಡಿ ಬಂದಿದ್ದಂತೂ ಚೆನ್ನಾಗಿತ್ತು. ಬಿಸಿಲು ಒಂಚೂರು ಕಮ್ಮಿ ಇದ್ದಿದ್ರೆ ಇನ್ನೂ ಚೆನ್ನಾಗ್ತಿತ್ತು. ಬಿಸಿಲು ಸ್ವಲ್ಪ ಜಾಸ್ತಿನೇ ಚುರುಕಾಗಿತ್ತು, ಸುಸ್ತಾದ್ವಿ ಲಾಸ್ಟ್ ಲಾಸ್ಟಿಗೆ. ಇನ್ನು ಸಿಗೋಣ ಸ್ನೇಹಿತರೆ ಮುಂದಿನ ವೀಡಿಯೋದೊಂದಿಗೆ. ನೆಕ್ಸ್ಟ್ ವೀಡಿಯೋನು ತುಂಬ ಚೆನ್ನಾಗಿರೋ ವೀಡಿಯೋನ ಹಾಕ್ತೀನಿ ನೋಡಿ. ಇನ್ನು ಇಲ್ಲಿಗೆ ನಮ್ಮ ಫಂಕ್ಷನ್ಸ್ ಅಂತ ಇರೋ ಎಲ್ಲ ವೀಡಿಯೋನೂ ಹಾಕ್ತಾ ಬಂದ್ವು. ಹೋಗಿ ಬರ್ತೀನಿ ಸ್ನೇಹಿತರೆ, ಸಿಗೋಣ ಮುಂದಿನ ವೀಡಿಯೋದೊಂದಿಗೆ. ಧನ್ಯವಾದಗಳು.